ನಮಸ್ಕಾರ ಸಕಲರಿಗೂ ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಭಾರತ ದೇಶ ಧರ್ಮ ಪ್ರಧಾನ ಮತ್ತು ಭಕ್ತಿ ಪ್ರಧಾನವಾದಂತಹ ದೇಶ. ಭಾರತ ದೇಶದಲ್ಲಿ ಅನೇಕ ಸಂತರು ಮಹಾಂತರು ಜನ್ಮ ನೀಡಿ ಮನುಕುಲದ ಉದ್ಧಾರವನ್ನು ಮಾಡಿ ಮಾನವರ ಬದುಕನ್ನು ಬೆಳಗಿಸಿ ಹೋಗಿದ್ದಾರೆ. ಇಂತಹ ಪವಿತ್ರ ಪುಣ್ಯಭೂಮಿ ಭಾರತ ದೇಶದ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠವು ಹಾರಕೂಡ ಗ್ರಾಮದಲ್ಲಿ ಜನ್ಮ ತಾಳಿದೆ. ಈ ಕ್ಷೇತ್ರದ ಅಧಿಪತಿಗಳಾಗಿ ಅನೇಕ ಪೂಜ್ಯರು ಮಹಂತರು ಸೇವೆಯನ್ನು ಸಲ್ಲಿಸಿ ಭಕ್ತರಿಗೆ ಉದ್ಧಾರವನ್ನು ಮಾಡಿ ಹೋಗಿದ್ದಾರೆ. ಹಾರಕೂಡ ಮಠದ ಮೂಲ ಪುರುಷರು ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮೀಜಿಯವರು. ಅವರು ಈ ಕಲ್ಯಾಣ ನಾಡಿನಲ್ಲಿ ಸುಮಾರು ಐದುನೂರು ವರ್ಷಗಳ ಪೂರ್ವದಲ್ಲಿ ಪರಮ ಪೂಜ್ಯ ಸಂಗನಬಸವ ಮಹಾಸ್ವಾಮೀಜಿಯವರು ಹಾರಕೂಡ ಮಠದಲ್ಲಿ ವಾಸಿಸಿ ಮನುಕುಲದ ಉದ್ಧಾರವನ್ನು ಮಾಡಿ ಮಾನವರ ಬದುಕಿಗೆ ಮಹತ್ವದ ಧರ್ಮದ ಮಾರ್ಗದರ್ಶನವನ್ನು ನೀಡಿ ಈ ಭಾಗದಲ್ಲಿ ಮಹಾನ್ ವಿಭೂತಿ ಪುರುಷರಾಗಿ ಬಾಳಿ ಬೆಳಗಿ ಹೋಗಿದ್ದಾರೆ. ಆ ಪರಂಪರೆಯಲ್ಲಿ ಅನೇಕ ಪೂಜ್ಯರು ಬಾಳಿ ಬೆಳಗಿ ಹೋಗಿದ್ದಾರೆ. ಸುಕ್ಷೇತ್ರ ಹಾರಕೂಡ ಮಠದಲ್ಲಿ ಆರನೆಯ ಪೀಠಾಧಿಪತಿಗಳಾಗಿ ನಡೆದಾಡುವ ದೇವರಾಗಿ ಕಲ್ಯಾಣ ನಾಡಿನ ಶರಣರ ಆದರ್ಶ ಪರಂಪರೆಯನ್ನು ತಮ್ಮ ಜೀವನದುದ್ದಕ್ಕೂ ಅಳವಡಿಸಿಕೊಂಡು ಆಚರಿಸಿ ಆಚಾರ್ಯ ಪರಂಪರೆಯನ್ನು ಮತ್ತು ಶರಣರ ಪರಂಪರೆಯನ್ನು ಸಮನ್ವಯತೆಯ ಭಾವದಿಂದ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳವರು ಸುಕ್ಷೇತ್ರ ಹಾರ್ಕೂಡದಲ್ಲಿ ನೆಲೆಸಿ ನಡೆದಾಡುವ ದೇವರಾಗಿ, ಪವಾಡ ಪುರುಷರಾಗಿ, ಮಾನವೀಯ ಮೌಲ್ಯಗಳ ಸಾಕಾರ ಮೂರ್ತಿಯಾಗಿ ಈ ನಾಡಿನಲ್ಲಿ ಬಾಳೆ ಬೆಳಗಿ ಹೋಗಿದ್ದಾರೆ. ಅಂತಹ ಪೂಜ್ಯರು ಹದಿನೆಂಟುನೂರ ಐವತ್ತೊಂದನೇ ಇಸ್ವಿಯಲ್ಲಿ ಜನಿಸಿ ಚಿಂಚೋಳಿ ತಾಲೂಕಿನ ಮುಖ ಗ್ರಾಮದಲ್ಲಿ ಜನಿಸಿ ಐದು ವರ್ಷದ ಚಿಕ್ಕ ಬಾಲಕರಾಗಿದ್ದಾಗ ಹಾರಕೂಡ ಮಠಕ್ಕೆ ಬಂದು ಇಲ್ಲಿ ಪೀಠಾಧಿಪತಿಗಳಾಗಿ ಪರಮ ಪೂಜ್ಯ ಸಂಗನಬಸವ ಶಿವಾಚಾರ್ಯರಿಂದ ದೀಕ್ಷೆಯನ್ನು ಪಡೆದುಕೊಂಡು ಈ ಮಠದ ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡುವುದಷ್ಟೇ ಅಲ್ಲ, ದಾಸೋಹ, ಕಾಯಕ, ನಿಷ್ಠೆ, ಧರ್ಮ, ಸಮನ್ವಯತೆ ಎಲ್ಲ ಧರ್ಮದ ಸಾಕಾರ ಮೂರ್ತಿಯಾಗಿ ಬಾಳನ್ನು ಸಾಗಿಸಿಕೊಂಡು ಮನುಕುಲದ ಉದ್ಧಾರವನ್ನು ಮಾಡಿದಂಥ ಮಹಾಪುರುಷರು. ಅಂತಹ ಮಹಾಪುರುಷರು ಹತ್ತೊಂಬತ್ತು ನೂರ ಐವತ್ತೊಂದನೇ ಇಸ್ವಿಯಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಅವರ ನೆನಪಿಗೋಸ್ಕರವಾಗಿ ಪ್ರತಿ ವರ್ಷವೂ ಕೂಡ ಕಲ್ಯಾಣ ನಾಡಿನ ಸರ್ವಧರ್ಮದ ಸಮಾನತೆಯ ಸಾಕಾರ ಮೂರ್ತಿಯಾಗಿರ್ತಕ್ಕಂಥ ಮಹಾತ್ಮ ಚನ್ನಬಸವೇಶ್ವರರ ಜಾತ್ರಾ ಮಹೋತ್ಸವವನ್ನು ಹತ್ತೊಂಬತ್ತು ನೂರ ಐವತ್ತೆರಡನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿಯ ಎಲ್ಲ ಅನೇಕ ಅನುಭಾವಿಗಳು, ಎಲ್ಲ ಮತಾಚಾರ್ಯರು, ಭಕ್ತಾದಿಗಳು ಕೂಡಿಕೊಂಡು ಪ್ರತಿ ವರ್ಷವೂ ಕೂಡ ಪರಮ ಪೂಜ್ಯ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾ ಬಂದಿದ್ದಾರೆ. ಈ ವರ್ಷ ಬರುವ ಜನವರಿ ತಿಂಗಳ ಹತ್ತನೇ ತಾರೀಕಿನಂದು ಪರಮ ಪೂಜ್ಯ ಚನ್ನಬಸವ ಶಿವಯೋಗಿಗಳವರ ರಥೋತ್ಸವದ ಕಾರ್ಯಕ್ರಮವಿದೆ. ಈ ಒಂದು ಜಾತ್ರಾ ಮಹೋತ್ಸವದ ಪವಿತ್ರ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ಕೂಡ ಅನೇಕ ಪೂಜ್ಯ ಮಹನೀಯರನ್ನು ಬರಮಾಡಿಕೊಂಡು ಅವರಿಂದ ಆಶೀರ್ವಾದವನ್ನು ಪಡೆಯಲಾಗುತ್ತಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಪರಮ ಪೂಜ್ಯ ತುಮಕೂರಿನ ಸಿದ್ಧಗಂಗಾ ಮಹಾಸ್ವಾಮೀಜಿಯವರು, ಸುತ್ತೂರು ಶ್ರೀಗಳವರು, ಗದಗದ ಮಹಾಸನ್ನಿಧಿಯವರು, ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರು ಮಹಾಸನ್ನಿಧಿಯವರು, ಪುಟ್ಟರಾಜ ಕವಿ ಗವಾಯಿಗಳವರು, ನಿಡಸೋಸಿಯ ಪೂಜ್ಯರು, ಅನೇಕ ಅನುಭಾವಿಗಳು ಬಂದು ಆಶೀರ್ವಚನವನ್ನು ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಈ ವರ್ಷದ ಜನವರಿ ಹತ್ತನೇ ತಾರೀಕಿನಂದು ಜರುಗತಕ್ಕಂಥ ಅರವತ್ತನೇಳನೇ ಜಾತ್ರಾ ಮಹೋತ್ಸವದ ಈ ವರ್ಷದ ಕಾರ್ಯಕ್ರಮಕ್ಕೆ ವೇದಾಂತ ಆಚಾರ್ಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರ ಪಾವನ ಸನ್ನಿಧಾನದಲ್ಲಿ ಈ ವರ್ಷದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹಾವಿಲಿಂಗ ಶಿವಾಚಾರ್ಯರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಉದ್ಘಾಟಕರಾಗಿ ಹಾರಕೂಡ ಮಠದ ಪರಮ ಭಕ್ತರು, ಅಭಿಮಾನಿಗಳು, ಅನುಭಾವಿಗಳಾಗಿರ್ತಕ್ಕಂಥ ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ, ಧರ್ಮಸಭೆಯ ಶಿವಾನುಭವ ಚಿಂತನದ ಈ ಕಾರ್ಯಕ್ರಮಕ್ಕೆ ಭಗವಂತ್ ಖೂಬಾರ್ ಅವರು, ಸುವರ್ಣ ಮಲಾಜಿಯವರು, ಶಾಸಕರಾದಂಥ ಬಿ ನಾರಾಯಣ್ ಅವರು, ಬಸವರಾಜ್ ಮತ್ತಿಮೂಡ್ ಅವರು, ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರು, ಇನ್ನು ಅನೇಕ ಮಹನೀಯರು ಆಗಮಿಸಿ ಶೋಭೆಯನ್ನು ತರ್ತಕ್ಕಂಥವರಾಗಿದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವ ಇದು ಕೇವಲ ಒಂದು ಜಾತಿಗೆ, ಒಂದು ಕೋಮಿಗೆ ಸೀಮಿತವಾಗಿರ್ತಕ್ಕಂತಹ ಜಾತ್ರಾ ಮಹೋತ್ಸವ ಅಲ್ಲ. ಈ ಜಾತ್ರಾ ಮಹೋತ್ಸವದಲ್ಲಿ ಶಿವಾನುಭವ ಕಾರ್ಯಕ್ರಮ, ಕುಸ್ತಿ ಕಾರ್ಯಕ್ರಮ, ಪಶು ಪ್ರದರ್ಶನ ಕಾರ್ಯಕ್ರಮ, ಲಾವಣಿಯ ಮೇಳ, ಜಾನಪದ ಮೇಳ, ನಾಟಕ, ಗೀಗಿ ಪದ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇದು ಕೇವಲ ಒಂದು ಜಾತ್ರೆಯಾಗದೆ ಸಾಂಸ್ಕೃತಿಕ ಕನ್ನಡ ನಾಡಿನ ಸಾಂಸ್ಕೃತಿಕ ಉತ್ಸವವಾಗಿ ಇದನ್ನು ಆಚರಿಸ್ತಾ ಬಂದಿದ್ದೇವೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಏನಿಲ್ಲ ಅಂದ್ರೂ ಕೂಡ ಕನಿಷ್ಠ ಒಂದು ಲಕ್ಷ ಜನ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಒಂದು ಲಕ್ಷ ಜನರ ಒಂದು ಜನತೆಯ ಇವರಿಗೆ ಪ್ರಸಾದ ವ್ಯವಸ್ಥೆಯಾಗಿ ನಮ್ಮ ಬಂಡಪ್ಪ ಕಿಣಗಿಯವರು, ಮುಂಬೈ ಮಹಾನಗರದಲ್ಲಿ ವಾಸ ಮಾಡ್ತಕ್ಕಂಥ ಮಹಾಗಾಮದ ಬಂಡಪ್ಪ ಕಿಣಗಿಯವರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಹತ್ತು ವರ್ಷದಿಂದ ಒಂದು ನೂರ ಹನ್ನೊಂದು ಕ್ವಿಂಟಲ್ ಇವತ್ತೆಲ್ಲ ದಾಸೋಹದ ವ್ಯವಸ್ಥೆಯನ್ನು ಅವರು ಮಾಡ್ತಾ ಇದ್ದಾರೆ. ಒಂದು ಒಂದೂರ ಹನ್ನೊಂದು ಕ್ವಿಂಟಲ್ ಆಹಾರ ಧಾನ್ಯವನ್ನ ಇವತ್ತು ಅಕ್ಕಿ, ಗೋಧಿ, ಬೆಲ್ಲ ಎಲ್ಲ ವಸ್ತುಗಳನ್ನು ಅವರು ಪ್ರೀತಿಯಿಂದ ಭಕ್ತಿಯಿಂದ ಕಾಣಿಕೆಯಾಗಿ ಅರ್ಪಿಸ್ತಾ ಇದ್ದಾರೆ.
ಈ ಒಂದು ಜಾತ್ರಾ ಮಹೋತ್ಸವದ ವ್ಯವಸ್ಥಾಪಕರಾಗಿ ನಮ್ಮ ಸಮೀಪ ಗ್ರಾಮಗಳಾಗಿರ್ತಕ್ಕಂಥ ಗದ್ಲೆಗಾಂವ್, ಶಿರ್ಗಾಪುರ್, ಹಾರ್ಕೂಡ್, ಸರ್ಜೋಳ್ಗ, ಯಲದಗುಂಡಿ, ಸೈದಾಪುರ್, ಹತ್ಯಾಳ್, ಕೊಹಿನೂರ್, ಭೋಸ್ಗ, ಖೇರಡ, ಲೇಂಗ್ಟಿ, ಮೈಸಲ್ಗ, ಅಂಬಲ್ಗ, ಜನವಾಡ ಎಲ್ಲ ಗ್ರಾಮದ ಮತ್ತು ವಿಶೇಷವಾಗಿ ಕೇವಲ ವೀರಶೈವ ಲಿಂಗಾಯತ ಎನ್ನುವ ಎನ್ನದೇ ಎಲ್ಲ ಧರ್ಮದ ಬತ್ತಿ ಎಲ್ಲ ಬಾಂಧವರು, ಇವತ್ತು ಹರಿಜನರು, ಕ್ರಿಶ್ಚಿಯನ್ರು, ಇಸ್ಲಾಂ ಧರ್ಮದವರು ಸಹಿತ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಶೋಭೆಯನ್ನು ತಂದುಕೊಡ್ತಕ್ಕಂಥವರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಹಾರಕೂಡ ಮಠದ ಆಶೀರ್ವಾದ ಮತ್ತು ಪರಮ ಪೂಜ್ಯ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ಆಶೀರ್ವಾದ ಸದಾಕಾಲ ಇರ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಪ್ರೀತಿ ವಿಶ್ವಾಸದಿಂದ ಆಗಮಿಸಿ ಪೂಜ್ಯರ ಆಶೀರ್ವಾದವನ್ನು, ಮಹಾತ್ಮ ಚನ್ನಬಸವೇಶ್ವರರ ಆಶೀರ್ವಾದವನ್ನು ತಾವು ಪಡೆಯಬೇಕೆನ್ನುವಂತಹ ಕಳಕಳಿಯ ಮನವಿಯನ್ನು ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದಾರೆ.
ಬಸವಕಲ್ಯಾಣ ತಾಲೂಕಿನ ಹರ್ಕೂಡ್ನ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಮಠದಲ್ಲಿ ನಾವು ಇಂದು ಬಂದಿದ್ದೀವಿ. ಶ್ರೀ Harkood channel ವತಿಯಿಂದ ನಾವು ಇಲ್ಲಿ ಆಲ್ರೆಡಿ ಮುತ್ತಿಯವರ ಬೈಟು ಮತ್ತು ಎಲ್ಲ ಸ್ವೀಕರಣೆ ಮಾಡಿ ಇನ್ನು ಹೊಸದಾಗಿ ನಿರ್ಮಾಣ ಮಾಡಿರುವ ಕುಸ್ತಿ ಪಾಳೆ ಮತ್ತು ಸಭಾ ಮಂಟಪ, ಇಲ್ಲಿ ನೂತನವಾಗಿ ಸಭಾ ಮಂಟಪ ನಿರ್ಮಾಣ ಮಾಡಿದ್ದೀವಿ. ಇದರಲ್ಲಿ ಸುಮಾರು ನಲವತ್ತು ಸಾವಿರ ಜನರು ಕೂಡುವಷ್ಟು ಆಸನ ವ್ಯವಸ್ಥೆ ಮಾಡಲಾಗುತ್ತದೆ. ಮತ್ತು
ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಬಹು ವಿಜೃಂಭಣೆಯಿಂದ ಜರು ಜಾತ್ರೆಯನ್ನು ಜರುಗಿ ಜರುಗಿಸಲಾಗುತ್ತದೆ. ಮತ್ತು ಎಲ್ಲ ಸದ್ಭಕ್ತರಿಗೆ ಹಾರ್ದಿಕವಾಗಿ ಜಾತ್ರಾ ಕಮಿಟಿ ಪರವಾಗಿ, ಮಠದ ಪರವಾಗಿ, ನನ್ನ ಪರವಾಗಿ ಹಾರ್ದಿಕ ಸುಸ್ವಾಗತವನ್ನು ಬಯಸುತ್ತೇನೆ.
ತೊಗೊಂಡಿ ನೀವು ಕೂತ್ ನೋಡಿ ಟ್ರ್ಯಾಕ್ಟರ್ ಕೂತ್ ಬರ್ತಾರೆ.
ಕೊಡ್ತಾರೆ.
ಪರಮ ಪೂಜ್ಯ ಹಾರಕೂಡ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ಅರವತ್ತೇಳನೇ ಜಾತ್ರಾ ಮಹೋತ್ಸವ ನಿಮಿತ್ತ ಅಂಗವಾಗಿ ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದೆ ನಮ್ಮಲ್ಲಿ ಥಿಯೇಟರ್ ಕುಸ್ತಿಗಳನ್ನು ಬಹು ಒಳ್ಳೆಯ ರೀತಿಯಿಂದ ಜರುಗ್ತಾ ಇವೆ. ಕರ್ನಾಟಕ ರಾಜ್ಯದ ಮಹಾ ದೊಡ್ಡ ಪೈಲ್ವಾನರಾದಂಥವರು ಚಂದ್ರು ಪಾಟೀಲ್ ಬೆಳಗಾವರು ಬಂದಿದ್ದಾರೆ, ಹೋಗಿದ್ದಾರೆ. ಅದೇ ರೀತಿಯಾಗಿ ಚಂಬಾ ಮುತ್ನಾಳೆ ಅವರು, ವಿಷ್ಣು ಜೋಶಿರ್ಕರ್ ಅವರು, ಮೊಹಮ್ಮದ್ ಹನೀಫರು, ಪಾಲರಪ್ಪಿ ಪುಳಜ್ ಅವರು, ಎಲ್ಲ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರತ್ನಯ್ಯ ಸ್ವಾಮಿ ಮಠಪತಿಯವರು, ಕರ್ನಾಟಕದಿಂದ ಬಂದಂಥ ಎಲ್ಲ ದೊಡ್ಡ ದೊಡ್ಡ ಪೈಲ್ವಾನರು ಈಗಾಗಲೇ ಬಂದು ಹೋಗಿದ್ದಾರೆ. ಈ ವರ್ಷ ಹರಿಶ್ಚಂದ್ರ ಬಿರಾಜ್ದಾರ್ ಮುದ್ಗಾಡ್ ಎಲ್ಲ ಪೈಲ್ವಾನರು ಬಂದು ಹೋಗಿದ್ದಾರೆ. ಈಗ ನೂತನವಾಗಿ ಮೈನುದ್ದೀನ್ ವಸ್ತ ಹಡಗ್ ಈ ಈ ವರ್ಷ ನೂತನವಾಗಿ ಕುಸ್ತಿ ಕ್ರೀಡಾಂಗಣವನ್ನು ಶ್ರೀ ಚನ್ನ ರೇಣುಕ ಬಸವ ಮಂಟಪದ ಎದುರುಗಡೆ ಕುಸ್ತಿ ಕ್ರೀಡಾಂಗಣವನ್ನು ನಿರ್ಮಿಸಲಾಗಿದೆ.
ಶ್ರೀಗಳ ಆಶೀರ್ವಚನ ಪಡೆಯಲು ಯಾವುದೇ ರೀತಿ ತೊಂದರೆ ಆಗಬಾರದಂತ ನಲವತ್ತು ಸಾವಿರ ಜನಗಳು ಆರಾಮಾಗಿ ಕೂತು ಶ್ರೀಗಳ ಆಶೀರ್ವಚನ, ರಾಜಕಾರಣಿಗಳ ಭಾಷಣ ಎಲ್ಲನೂ ಕೇಳ್ಬೋದು. ಅಲ್ಲದೆ ನೂತನವಾಗಿ ಕುಸ್ತಿ ಕ್ರೀಡಾ ಸಹಿತ ಇಲ್ಲೇ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಹನ್ನೊಂದನೇ ಹತ್ತನೇ ತಾರೀಕು ರಥೋತ್ಸವ ನಂತರ ನಡೆಯುವ ಶಿವಾನುಭವ ಚಿಂತನವು ಇಲ್ಲೇ ನಡೆಯುತ್ತದೆ. ಅಲ್ಲದೆ ಹನ್ನೊಂದನೇ ತಾರೀಕು ನಡೆಯುವ ಕುಸ್ತಿ ಕ್ರೀಡಾಂಗಣವು ಸಹಿತ ಇಲ್ಲೇ ನಡೆಯುತ್ತದೆ. ಕ್ಯಾಮ್ರಾಮನ್ ಜ್ಞಾನೇಶ್ವರ್ ಜೊತೆ ನಾನು ಪ್ರದೀಪ್ ಪಿಸಾಜಿ, ಶ್ರೀ ವಾಹಿನಿ, ಬಸವಕಲ್ಯಾಣ.
ಶ್ರೀ ಹಾರಕೂಡ ವಾಹಿನಿಯು ರಾಜ್ಕುಮಾರ್ ಲಕ್ಷ್ಮಣರಾವ್ ದೇಗಾಂವ್ ಹಾರಕೂಡ್ ಅವರ ಸಾರಥ್ಯದಲ್ಲಿ ಮುನ್ನಡೆಯಲಿದೆ. ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.